ಮನುಷ್ಯನನ್ನು ಮೊಬೈಲ್ಗೆ ಹೋಲ್ಸೋಣ, ಹೇಗಿರುತ್ತೆ ಅಂತ ನೋಡೋಣ. ನಮ್ಮ ಮನುಷ್ಯನಿಗೆ ಮೇನ್ ಬೇಕಾಗಿರೋದು ಏನಪ್ಪ ಅಂತಂದರೆ ಹಾರ್ಟು. ನಮ್ಮ ಮನುಷ್ಯನ ಹಾರ್ಟ್ ಏನಪ್ಪ ಅಂತಂದರೆ ಮೊಬೈಲಲ್ಲಿ ಬ್ಯಾಟ್ರಿ. ಮನುಷ್ಯನ heart is equal to mobile battery, ಎರಡು ಒಂದೇ. ಅದಿಲ್ಲಾಂದರೆ ಮೊಬೈಲು ವೇಸ್ಟು, ಹಾರ್ಟು ನಿಂತೋದರೆ ಈ ದೇಹನೂ ವೇಸ್ಟು, ಮನುಷ್ಯನೂ ವೇಸ್ಟು. ಹಾಗಾಗಿ heart is equal to battery, ಓಕೆನಾ? ಒಂದಾಯಿತು. ಅದಾದಮೇಲೆ ಡಿಸ್ಪ್ಲೇ ಇರುತ್ತಲ್ಲ ನಮ್ಮ ಮುಖ. ನಮ್ಮ ಮುಖ ಹೇಗೆಪ್ಪ ಅಂತಂದರೆ ನಮ್ಮ ಮುಖದಲ್ಲಿ ಏನೇ ಎಕ್ಸ್ಪ್ರೆಷನ್ ಕೊಟ್ರು ಬೇರೆಯವ್ರಿಗೆ ಕಾಣಿಸುತ್ತೆ ಈಸಿ, ಇಮಿಡಿಯೇಟ್ಲಿ. ಅದೇ ಥರ ಮೊಬೈಲಲ್ಲಿ ಡಿಸ್ಪ್ಲೇಲಿ ಏನಾಗ್ತಿದೆಯಪ್ಪ ಅಂತ ನೋಡಿ, ನಾವೇನಾದರೂ ಏನಾಗ್ತಿದೆಯಪ್ಪ ಅಂತ ನೋಡೋದು ಡಿಸ್ಪ್ಲೇ. ಹಾಗಾಗಿ ಡಿಸ್ಪ್ಲೇನ ನಾವು ಮುಖಕ್ಕೆ ಹೋಲ್ಸೋಣ. ಆಮೇಲೆ ಕಣ್ಣುಗಳನ್ನ ಕ್ಯಾಮ್ರಾಗೆ ಹೋಲ್ಸೋಣ. ಕಣ್ಣುಗಳು ನೋಡುತ್ತೆ, ಕ್ಯಾಮ್ರಾನು ನಮಗೆ ನೋಡಿಸುತ್ತೆ, ತೋರಿಸುತ್ತೆ, ಅಲ್ಲಾಗಿ ಕ್ಯಾಮರಾ. ಅದಾದಮೇಲೆ ಕಿವಿನ ಮತ್ತು ಬಾಯಿನ ನಾವು ಸ್ಪೀಕರ್ಗೆ ಹೋಲ್ಸೋಣ. ಯಾಕಪ್ಪ ಸ್ಪೀಕರ್ಗೆ ಎರಡಾಯಿತು ಅಂತಂದರೆ, ಒಂದು ನಾವು ಮಾತಾಡಿರೋದನ್ನ ಬೇರೆಯವರು ಕೇಳಿಸ್ಬೇಕು, ಇನ್ನೊಂದು ಅವ್ರು ಮಾತಾಡಿರೋದು ನಮ್ಗೆ ಕೇಳಿಸ್ಕೊಳ್ಳೋಕ್ಕೂ ಸ್ಪೀಕರ್ ಬೇಕು. ಅದಕ್ಕೋಸ್ಕರ ಎರಡನ್ನೂ ಸ್ಪೀಕರ್ಗೆ ಹೋಲಿಸ್ತೀವಿ. ಅದಾದಮೇಲೆ ನೆಕ್ಸ್ಟು ಮದರ್ ಬೋರ್ಡ್ ಅಂತ ಏನೋ ಇರುತ್ತಲ್ಲ ಮೊಬೈಲಲ್ಲಿ, ಅದನ್ನು ನಾವು ನಮ್ಮ ದೇಹದ ಮಾಂಸ ಮೂಳೆಗಳನ್ನ ಹೋಲ್ಸೋಣ. ಅದು ಎಲ್ಲ ಇರುತ್ತೆ ಅದರಲ್ಲಿ. ಅದಿಲ್ಲಾಂದರೆ ಸ್ವಲ್ಪ ಕಷ್ಟನೇ, ಮೊಬೈಲ್ ಅನ್ನೋದು ಅನ್ಸ್ ದೇಹ ಅನ್ಸ್ಕೊಳ್ಳೋದು ಕಷ್ಟ, ಮಾಂಸದ ಮುದ್ದೆ ಆಗ್ಬಿಡುತ್ತೆ ಅಂತ ಅಂತಾರಲ್ಲ ಹಾಗೆ. ಆದರೆ ನೆಕ್ಸ್ಟ್ ಏನು ಬರುತ್ತೆ ಅಂದರೆ ಸಿಮ್ಮು. ಸಿಮ್ ಏನಪ್ಪ ಅಂದರೆ ನಮ್ಮ ಐಡೆಂಟಿಟಿ, ನಮ್ಮ ಹೆಸರು ಆಗಲಿ ನಮ್ಮ ವ್ಯಕ್ತಿತ್ವ ಆಗಲಿ, ಅದು ನಮ್ಮ ಐಡೆಂಟಿಟಿ. ಮನುಷ್ಯನಿಗೆ ವ್ಯಕ್ತಿತ್ವ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಮೊಬೈಲ್ಗೆ ಫೋನ್ ಸಿಮ್ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್. ಸಿಮ್ ಇಲ್ಲದೆ ಇದ್ದರೆ ಮೊಬೈಲು ಯೂಸ್ ಆಗುತ್ತೆ, ಆದರೆ ಅದಕ್ಕೇನು ಬೆಲೆ ಇರೋಲ್ಲ. ಆ ಮೊಬೈಲ್ನ ಏನು ಯೂಸ್ ಮಾಡ್ಕೊಳ್ಳೋಕೆ ಜಗತ್ತಿಗೆ ಅಷ್ಟೊಂದು ಯೂಸ್ ಆಗೋಲ್ಲ, ಅದು ನಮ್ಗೆ ಯೂಸ್ ಆಗ್ತಾ ಇರೋಲ್ಲ. ಹಾಗಾಗಿ ಮನುಷ್ಯನಿಗೆ ವ್ಯಕ್ತಿತ್ವ ಇಲ್ಲಾಂದರೆ ಎಷ್ಟು ವೇಸ್ಟೋ, ಮೊಬೈಲ್ಗೆ ಸಿಮ್ ಇಲ್ಲಾಂದರೆ ಅಷ್ಟೇ ವೇಸ್ಟು. ಅದಾದಮೇಲೆ ನೆಕ್ಸ್ಟು ಸ್ಟೋರೇಜ್, ನಮ್ಮ ಬ್ರೇನು. ಸ್ಟೋರೇಜ್ ಅಂದರೆ ನಮ್ಮ ಬ್ರೇನು. ನಮ್ಮ ಬ್ರೈನಲ್ಲಿ ಎಷ್ಟೊಂದು ನೆನ್ಪಿಟ್ಕೊಂಡಿರ್ತೀವೋ ಮೊಬೈಲಲ್ಲಿ ಅಷ್ಟೇ ಸ್ಟೋರೇಜ್. ನಮ್ಮ ಪಿಕ್ಚರ್ಸ್ ಆಗಲಿ, ವೀಡಿಯೋಸು, ಮೆಮೊರೀಸ್ ಏನೇನು ಇರುತ್ತಲ್ಲ ಅವೆಲ್ಲನೂ ಸ್ಟೋರೇಜ್ ಮಾಡ್ಕೊಳ್ಳೋದು. ಸ್ಟೋರೇಜ್ ಅಂತ ಒಂದಿರುತ್ತಲ್ಲ ಅಷ್ಟೇ. ನಮ್ಮ ಮೆದುಳಿಗೆ ಇಷ್ಟೇ ಅಂತ ಇರುತ್ತೆ. ನೆನಪಿನ ಶಕ್ತಿ ಆಗಲಿ, ಆಯ್ತಪ್ಪ ನಿನ್ನ ಬುದ್ಧಿಮಟ್ಟ ಇಷ್ಟೇ ಇರೋದು, ಇಷ್ಟೇ ತಿಳ್ಕೊ, ನೀನು ಜಾಸ್ತಿ ಓದಬೇಡ ಅಂತ ಕೆಲವೊಬ್ರು ಹೇಳ್ಬಿಡ್ತಾರೆ ಟೀಚರ್ಸ್ ಆಗಲಿ, ನಾವು ಓದ್ಬೇಕು. ಅದೇ ಥರ ನಮ್ಮ ಬುದ್ಧಿಮಟ್ಟ ಎಷ್ಟಿರುತ್ತೋ ಅಷ್ಟು ಅದು ಬ್ರೈನ್ಗೆ ಹೋಲ್ಸೋಣ. ನಮ್ಮ storage is equal to brain. ಅದು ಆ ಸಂದರ್ಭಕ್ಕೆ ನಾವು ಮೆಮೊರಿಲಿ ಫೋನಲ್ಲಿ ಏನಾದರೂ ನೋಡಬೇಕಾದ್ರೆ, ಓ ಇದಲ್ವಾ, ಆ ಆ ಟೈಮಲ್ಲಿ ನೋಡಿದ್ವಲ್ಲ ಅಂತ ನೆನಪಾಗುತ್ತಲ್ಲ, ಅದು ಸ್ಟೋರೇಜ್ ಥರ. ಸ್ಟೋರೇಜ್ ಇದ್ದರೆ ನಮ್ಗೆ ಅವಾಗವಾಗ ಫ್ಲ್ಯಾಶ್ ಆಗ್ತಿರುತ್ತೆ, ಓ ನಾವು ಇಲ್ಲಿಗೆ ಬಂದಿದ್ವಲ್ಲ ಅಂತ ನಾವು ಎಲ್ಲಾದರೂ ಹೋದಾಗ ನಮ್ಗೆ ನೆನಪಾಗುತ್ತೆ. ಅಂದರೆ that is equal to storage brain ಅಂತ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಇದರಿಂದ ಇನ್ನೂ ಮುಂದಿನ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
Please subscribe with notifications on.